ಬಿಸಿ ಬಿಸಿ ತಟ್ಟೆ ಇಡ್ಲಿ, ಅದಕ್ಕೊಂದು ವಡೆ, ಚಟ್ನಿ, ಅದ್ರ ಜೊತೆಯಲ್ಲಿ ಒಂದು ಅರ್ಧ ಕುಷ್ಕ, ಅದ್ರ ಜೊತೆಯಲ್ಲಿ ಇನ್ನೊಂದು ಅರ್ಧ ಚಿತ್ರಾನ್ನ ಹಾಕೊಂಡು ತಿಂತಾ ಇದ್ರೆ ಗುರು, ಆಹಾ, ಸೂಪರ್ ಆಗಿದೆ. ಜಾಗ ಎಲ್ಲಿ ಅಂತ ಹೇಳ್ತೀನಿ. ಫಸ್ಟ್ ನಿಮ್ಮ ತಿಂಡಿ ಲವರ್ಸ್ಗೆ ಈ ಒಂದು ವಿಡಿಯೋ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇದು ನಮ್ಮ ಆನೇಕಲ್ನ ಅರವತ್ತೈದು ವರ್ಷದ ಹಳೆಯದಾದ ಹೋಟೆಲ್ಗಳಲ್ಲಿ ಒಂದು ಅಂತಾನೆ ಹೇಳ್ಬೋದು ಶಾಂತಪ್ಪ ಹೋಟ್ಲು. ಆಗ ಈಗ ಅವರು ಇಲ್ಲ, ಅವರ ಮಗ ಇವರು. ಇವರ ಮಗ ಮತ್ತೆ ಮೊಮ್ಮಗ ಇಬ್ರು ನಡ್ಸ್ಕೊಂಡ್ ಬರ್ತಾ ಇದ್ದಾರೆ ಈ ಒಂದು ಹೋಟ್ಲು. ಬಿಸಿ ಬಿಸಿ ಇಡ್ಲಿ ಬೇಕು ಅಂದ್ರೆ ನಿಜವಾಗ್ಲೂ ಶಾಂತಪ್ಪ ಹೋಟ್ಲೆ ಜ್ಞಾಪಕ ಬರುತ್ತೆ ನಮ್ಮ ಊರಿನ ಜನಕ್ಕೆ ಅಂತಾನೆ ಹೇಳ್ಬೋದು. ಬಹಳ ಚೆನ್ನಾಗಿದೆ. ಈಗೆಲ್ಲ ಯೂತ್ಸ್ ಎಲ್ಲ ನಿಜವಾಗ್ಲೂ ಬಹಳ ಚೆನ್ನಾಗಿದೆ ಅಂತ ಹೇಳಿ ಇವರೇ ಬಂದು ಖುದ್ದಾಗಿ ನಿಂತ್ಕೊಂಡು ಬಿಸಿ ಬಿಸಿ ಇಡ್ಲಿ, ವಡೆ, ಕುಷ್ಕ ತಿನ್ಕೊಂಡು ಆರಾಮ ಹೋಗ್ತಾ ಇದ್ದಾರೆ. ಒಳ್ಳೆ ಬ್ರ್ಯಾಂಡ್ ಇದೆ, ಒಳ್ಳೆ ಹೆಸರು ಕೂಡ ಇದೆ ಇದಕ್ಕೆ, ಈ ಶಾಂತಪ್ಪ ಹೋಟ್ಲಿಗೆ. ಅರವತ್ತೈದು ವರ್ಷದ ಹಳೆಯದಾದ ಹೋಟ್ಲು ಇದು. ಬಂದು ನಮ್ಮ ಆನೇಕಲ್ನ Cake of the Day bakery ಎದುರುಗಡೆನೆ ಇದೆ. ಮತ್ತೆ ಯಲ್ಲಮ್ಮ ದೇವಸ್ಥಾನ ಕೂಡ ಇದೆ ಈ ರೋಡಲ್ಲಿ. ಈ ಒಂದು ಹೋಟ್ಲ್ ಈ ಹೋಟ್ಲಿಗೆ ಒಂದು ಬೋರ್ಡು ಇಲ್ಲ ಇವತ್ತಿಗೂ, ಹಂಗೆ ಮೈಂಟೈನ್ ಮಾಡ್ಕೊಂಡ್ ಬಂದಿದ್ದಾರೆ.